ವೀಕ್ಷಕರೇ ನಮಸ್ಕಾರ, ಇದು ನಿಮ್ಮ Star Kannada News YouTube channel. ಮೌನದಿಂದಲೇ ಶುರುವಾಗುತ್ತದೆ ಈ ಟೀಸರ್. ಆ ಮೌನವೇ ಪ್ರೇಕ್ಷಕರನ್ನು ಕುರ್ಚಿಗೆ ಅಂಟಿಸುತ್ತದೆ. ಯಾಕೆಂದರೆ ಇಲ್ಲಿ ಕೇಳಿಸೋದು ಮಾತುಗಳಲ್ಲ, ಅಪಾಯದ ಸೂಚನೆ. ಚಿತ್ರದ ಟೀಸರ್ ಆರಂಭವಾಗುತ್ತಿದ್ದಂತೆ ಕತ್ತಲೆಯ ವಾತಾವರಣ ಆವರಿಸುತ್ತದೆ. ಶಾಂತಿಯಂತೆ ಕಾಣಿಸುವ ಆ ದೃಶ್ಯದೊಳಗೆ ಭಯಾನಕ ಗಾಳಿಯೊಂದು ಬೀಸುತ್ತದೆ ಎಂಬ ಅನುಭವ ಮೂಡುತ್ತದೆ. ಇದು ಸಾಮಾನ್ಯ ಕಥೆಯಲ್ಲ ಎಂಬುದು ಮೊದಲು ಕ್ಷಣದಲ್ಲಿ ಸ್ಪಷ್ಟವಾಗುತ್ತದೆ. ಒಂದು ಸಮಾಧಿ ಪ್ರವೇಶ, ಸುತ್ತ ಮೌನ, ಆದರೆ ಆ ಮೌನದಲ್ಲಿ ಅಡಗಿದೆ ಭೀಕರ ಸ್ಫೋಟ. ಅಷ್ಟರಲ್ಲಿ ಕಾಣಿಸುತ್ತಾರೆ ನೋಡಿ ರಾಕಿಂಗ್ ಸ್ಟಾರ್ ಯಶ್ ಅವರು.
Daddy's home.
ಇದು ಹೀರೋ ಪ್ರವೇಶ ಅಲ್ಲ, ಇದು ಆಧಿಪತ್ಯ ಘೋಷಣೆ. ದೇಹದ ಭಾಷೆ, ನಡೆ, ದೃಷ್ಟಿ ಎಲ್ಲವೂ ಒಂದೇ ಮಾತು ಹೇಳುತ್ತದೆ, ಇವನು ಬಂದಿರುವುದು ಆಳಲು. ಈ ಸಿನಿಮಾದಲ್ಲಿ ಯಶ್ ಅವರು ಯಾವ ನಾಯಕನಂತೆ ಕಾಣಿಸೋದಿಲ್ಲ. ಅವನು ವ್ಯವಸ್ಥೆಯೊಳಗಿನ ಭಯ. ಅವನ ಕಣ್ಣಲ್ಲಿ ದಯೆ ಇಲ್ಲ, ಸಂಶಯ ಇಲ್ಲ. ಇಲ್ಲಿ ಉಳಿಯಬೇಕಾದರೆ ಶಕ್ತಿ ಬೇಕು ಎಂಬ ಸಂದೇಶ ಮಾತ್ರ ಇದೆ. ಟೀಸರ್ನಲ್ಲಿ ಜಾಸ್ತಿ ಮಾತುಗಳಿಲ್ಲ, ಆದರೆ ಪ್ರತಿ ದೃಶ್ಯವು ದೊಡ್ಡ ಅರ್ಥ ಹೇಳುತ್ತದೆ. ವಾಹನಗಳ ವೇಗ, ಶಸ್ತ್ರಾಸ್ತ್ರಗಳ ಮಿಂಚು, ಕತ್ತಲ ನೃತ್ಯ, ಇವೆಲ್ಲವೂ ಈ ಕಥೆ ಹಿಂಸೆಯಿಂದ ಹುಟ್ಟಿದ ಲೋಕದ್ದು ಎಂದು ಸೂಚಿಸುತ್ತದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಿಧಾನವಾಗಿ ಏರಿ ಮನಸ್ಸಿನೊಳಗೆ ಒತ್ತಡ ಹುಟ್ಟಿಸುತ್ತವೆ. ಅವು ಕಿವಿಗೆ ಕೇಳಲು ಶಬ್ದಗಳಲ್ಲ, ಮನಸ್ಸಿನೊಳಗೆ ಕುಳಿತುಕೊಳ್ಳುವ ಭೀತಿ. ಈ ಟೀಸರ್ನ ಅತಿ ದೊಡ್ಡ ಶಕ್ತಿ ಎಂದರೆ ಕಥೆಯನ್ನು ಹೇಳದೆ ಕುತೂಹಲ ಹುಟ್ಟಿಸುವ ರೀತಿ. ಯಶ್ ಅವರ ಪಾತ್ರ ಯಾರು, ಅವನು ಯಾಕೆ ಬಂದ, ಅವನ ಗುರಿಯೇನು, ಒಂದಕ್ಕೊಂದು ಉತ್ತರ ಕೊಡಲ್ಲ ಈ ಟೀಸರ್. ಆದರೆ ಪ್ರತಿಯೊಂದು ಪ್ರಶ್ನೆಯನ್ನು ಇನ್ನಷ್ಟು ಗಟ್ಟಿಯಾಗಿ ಹೇಳುತ್ತದೆ. ಇದು ಹೀರೋಗಳ ಕಥೆಯಲ್ಲ, ಇದು ಅಪಾಯಕಾರಿ ವ್ಯಕ್ತಿಯ ಪಯಣ. ಈ ಟಾಕ್ಸಿಕ್ ಸಿನಿಮಾದ ಮೂಲಕ ಯಶ್ ತಮ್ಮ ಹಿಂದಿನ ಚಿತ್ರಗಳಿಗಿಂತ ಸಂಪೂರ್ಣವಾಗಿ ಬೇರೆ ದಾರಿಯೇ ಹೆಜ್ಜೆ ಇಟ್ಟಿದ್ದಾರೆ ಎಂಬುದು ಸ್ಪಷ್ಟವಾಗಿ ಕಾಣುತ್ತದೆ. ಇಲ್ಲಿ ಅಬ್ಬರಕ್ಕಿಂತ ಭಯ ಹೆಚ್ಚು, ಸಂವಾದಕ್ಕಿಂತ ದೃಷ್ಟಿಯೇ ಬಲಿಷ್ಠ. ಒಟ್ಟಿನಲ್ಲಿ ಹೇಳಬೇಕಾದರೆ ಈ ಟೀಸರ್ ಒಂದು ಎಚ್ಚರಿಕೆ, ಚಿತ್ರ ಶುರುವಾಗುವ ಮುನ್ನವೇ ಪ್ರೇಕ್ಷಕರಿಗೆ ಹೇಳುವ ಘೋಷಣೆ. ಇದು ಸುಖಾಂತ್ಯದ ಕಥೆಯಲ್ಲ, ಇದು ಕತ್ತಲೆಯಿಂದ ಹುಟ್ಟಿದ ಸತ್ಯ. ಮತ್ತು ನಮ್ಮ ಕನ್ನಡ ಚಿತ್ರರಂಗದ ಸಿನಿಮಾದಲ್ಲಿ ಮತ್ತೊಂದು ಹೆಜ್ಜೆ ಮುಂದೆ ಇಡಲಿದೆ ಈ ಟಾಕ್ಸಿಕ್ ಸಿನಿಮಾ. ಇನ್ನೊಂದು ವಿಶೇಷ, ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾದ ಟೀಸರ್ ಬಿಡುಗಡೆಯಾಗಿದ್ದು, ಟಾಕ್ಸಿಕ್ ಸಿನಿಮಾದ ಸಖತ್ ಹಾಟ್ ಆಗಿಯೂ ಸಖತ್ ಮಾಸ್ ಆಗಿಯೂ ಮೂಡಿ ಬಂದಿದೆ. ಟೀಸರ್ ನಲ್ಲಿ ಯಶ್ ಯುವತಿಯೊಟ್ಟಿಗೆ ಹಾಟ್ ಆಗಿ ಕಾಣಿಸಿಕೊಂಡಿದ್ದಾರೆ. ಅಷ್ಟಕ್ಕೂ ಟೀಸರ್ ನಲ್ಲಿ ಯಶ್ ಜೊತೆ ಇರುವ ಯುವತಿ ಯಾರು ಗೊತ್ತೇ? ಇಲ್ಲಿದೆ ನೋಡಿ ಕಂಪ್ಲೀಟ್ ಮಾಹಿತಿ. ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾದ ಪ್ರಸ್ತುತ ಭಾರತ ಚಿತ್ರರಂಗದ ಬಲು ನಿರೀಕ್ಷಿತ ಸಿನಿಮಾಗಳಲ್ಲಿ ಒಂದು. ಸಿನಿಮಾ ಬಿಡುಗಡೆಗೆ ದೇಶಾದ್ಯಂತ ಸಿನಿಮಾ ಪ್ರೇಮಿಗಳು ಕಾತುರಕತೆಯಿಂದ ಕಾಯ್ತಾ ಇದ್ದಾರೆ. ಜನವರಿ 8 ಯಶ್ ಹುಟ್ಟುಹಬ್ಬದ ಪ್ರಯುಕ್ತ ಟಾಕ್ಸಿಕ್ ಸಿನಿಮಾದ ಟೀಸರ್ ಬಿಡುಗಡೆಯಾಗಿದ್ದು, ಟೀಸರ್ ಸಖತ್ ಹಾಟ್ ಆಗಿಯೂ ಸಖತ್ ಮಾಸ್ ಆಗಿಯೂ ಮೂಡಿ ಬಂದಿದೆ. ಟೀಸರ್ ನಲ್ಲಿ ಯಶ್ ಕಾರೊಂದರಲ್ಲಿ ಯುವತಿಯೊಟ್ಟಿಗೆ ಹಾಟ್ ಆಗಿ ಕಾಣಿಸಿಕೊಂಡಿದ್ದಾರೆ. ಯುವತಿಯ ಕೆಲವು ಹಾಟ್ ದೃಶ್ಯಗಳು ಟೀಸರ್ ನಲ್ಲಿ ಇವೆ. ಆ ನಟಿಯ ಹೆಸರೇ Natalie Burn. ಈ ನಟಿ ಮೂಲತಃ ಉಕ್ರೇನ್ನವರು, ಆದರೆ ಹಾಲಿವುಡ್ನ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. Natalie Burn ನಟಿ ಆಗುವ ಜೊತೆಗೆ ನಿರ್ಮಾಪಕಿ ಮತ್ತು ಚಿತ್ರಕಥೆ ಬರಹಗಾರ್ತಿಯೂ ಆಗಿದ್ದಾರೆ. ಕೆಲವು ಇಂಗ್ಲಿಷ್ ಸಿನಿಮಾಗಳಿಗೆ, ಕಿರು ಚಿತ್ರಗಳಿಗೆ ಬಂಡವಾಳ ಸಹ ಹೂಡಿದ್ದಾರೆ. ಸೆವೆನ್ ಹೆವೆನ್ ಹೆಸರಿನ ಸಿನಿಮಾ ನಿರ್ಮಾಣ ಸಂಸ್ಥೆ ಹೊಂದಿರುವ Natalie Burn ನಟನ ತರಬೇತಿ ಮತ್ತು ಸ್ಟುಡಿಯೋ ಬಾರ್ನ್ ಟು ಬರ್ನ್ ನ ಸಿಇಒ ಸಹ ಆಗಿದ್ದಾರೆ. ಆಕ್ಟರ್ಸ್ ಸ್ಟುಡಿಯೋ ಮತ್ತು ಟೆಲಿವಿಷನ್ ಅಕಾಡೆಮಿಯ ಸದಸ್ಯೆಯೂ ಆಗಿದ್ದಾರೆ. Natalie Burn ಹಾಲಿವುಡ್ನ The Expendables Part 3, Mechanic Resurrection ಇನ್ನು ಹಲವು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಯಶ್ ಅವರ ಈ ಹಾಟ್ ಸೀನ್ ಅಂತೂ ತುಂಬಾ ಸಖತ್ತಾಗಿದೆ ಎಂದು ನೆಟ್ಟಿಗರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಮತ್ತು ಅವರ ಎಂಟ್ರಿಗೆ ಫ್ಯಾನ್ಸ್ಗಳು ಫಿದಾ ಆಗಿದ್ದಾರೆ. ಸಿನಿ ಪ್ರೇಮಿಗಳೇ, ಇದು ಈಗಿನ ಮಾಹಿತಿಯಾಗಿತ್ತು. ಈ ವಿವರಣೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮದೇನೇ ಕಾಮೆಂಟ್ ಇದ್ರೂ ಕಾಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂತಹ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Star Kannada News YouTube channel. ಧನ್ಯವಾದಗಳು.